ನಾನು ಒಂದು ಬಾಡಿಗೆ ಮನೆ ಹುಡುಕಿಕೊಂಡು ಹೋದೆ. ಮನೆಯ ಓನರ್ ಒಂದು ರೂಮಲ್ಲಿ ಇರಬೇಕು ಅಂದ್ರು. ನನ್ನ ಗತಿ ಏನಾಗಬೇಕು? ಕತೆ ಕೇಳಿ. ನನ್ನ ಹೆಸರು ವಿನಯ್. ನಾನು ಬೆಂಗಳೂರಿನಲ್ಲಿ ಕೆಲಸ ಹುಡುಕಿಕೊಂಡು ಬಂದಿದ್ದೆ. ಕೆಲಸ ಸಿಕ್ಕಿತು, ಆದ್ರೆ ಇರೋಕೆ ಜಾಗ ಇರಲಿಲ್ಲ. ಬೆಂಗಳೂರಿನಲ್ಲಿ ಬಾಡಿಗೆ ಮನೆ ಸಿಗೋದು ಅಂದ್ರೆ ದೇವರನ್ನ ನೋಡಿದಂಗೆ. ನನಗೋಸ್ಕರ ಒಂದು ಒಳ್ಳೆ ಬಾಡಿಗೆ ಮನೆ ಹುಡುಕೋದು ದೊಡ್ಡ ತಲೆನೋವಾಗಿತ್ತು. ಫ್ರೆಂಡ್ಸ್ ಹತ್ರ ಕೇಳಿದೆ, ಆನ್ಲೈನ್ನಲ್ಲಿ ಹುಡುಕಿದೆ, ಆದ್ರೆ ಏನೂ ಪ್ರಯೋಜನ ಆಗ್ಲಿಲ್ಲ. ಎಲ್ಲ ಕಡೆನೂ ಫುಲ್ ಅಂತೆ. ಒಂದು ದಿನ ನನ್ನ ಫ್ರೆಂಡ್ ಹೇಳಿದ, ಒಂದು ಮನೆ ಖಾಲಿ ಇದೆ, ಆದ್ರೆ ಓನರ್ ಸ್ವಲ್ಪ ಸ್ಟ್ರಿಕ್ಟ್ ಇದ್ದಾರೆ ಅಂತ. ನಾನು ಏನಾದ್ರೂ ಪರವಾಗಿಲ್ಲ, ನನಗೆ ಮನೆ ಬೇಕು ಅಂದೆ. ನನ್ನ ಫ್ರೆಂಡ್ ನನಗೆ ಆ ಮನೆಯ ವಿಳಾಸ ಕೊಟ್ಟ. ಮಾರನೇ ದಿನ ನಾನು ಆ ಮನೆಗೆ ಹೋದೆ. ಅದು ಒಂದು ಹಳೆಯದಾದ ದೊಡ್ಡದಾದ ಮನೆ ಆಗಿತ್ತು. ನೋಡೋಕೆ ಸ್ವಲ್ಪ ಭಯಾನಕವಾಗಿತ್ತು, ಆದ್ರೆ ನನಗೇನು ಬೇರೆ ದಾರಿ ಇರಲಿಲ್ಲ. ನಾನು ಕಾಲಿಂಗ್ ಬೆಲ್ ಒತ್ತಿದೆ. ಸ್ವಲ್ಪ ಹೊತ್ತಿನ ನಂತರ ಒಬ್ಬಾಕೆ ಬಾಗಿಲು ತೆಗೆದಳು. ಅವಳು ನೋಡೋಕೆ ಸಖತ್ ಹಾಟ್ ಆಗಿದ್ಲು. ಅವಳಿಗೆ ಸುಮಾರು 30 ವರ್ಷ ಇರಬಹುದು. ಅವಳು ತೆಳ್ಳಗಿದ್ಲು, ಮೈಕಟ್ಟು ತುಂಬು, ಕಣ್ಣುಗಳು ಚುಚ್ಚುವಂತೆ ಇದ್ವು. ಅವಳೇ ಮನೆಯ ಓನರ್, ಹೆಸರು ಮಾಲಿನಿ. ನಾನು ಮಾಲಿನಿ ಅವರನ್ನ ನೋಡಿ ಬೆರಗಾದೆ. ಹಾವು ಹೀಗೆ ಕಾಡ್ತಾ ಇದೆ. ನಾನು ನಡುಗುತ್ತಾ, ನಮಸ್ತೆ ಮೇಡಂ, ನನ್ನ ಹೆಸರು ವಿನಯ್. ನನಗೆ ಇಲ್ಲಿ ಬಾಡಿಗೆ ಮನೆ ಬೇಕಾಗಿತ್ತು ಅಂದೆ. ಮಾಲಿನಿ ನನ್ನನ್ನ ತೀಕ್ಷ್ಣವಾಗಿ ನೋಡಿದರು. ಒಳಗೆ ಬಾ ಅಂದರು. ನಾನು ಒಳಗೆ ಹೋದೆ. ಮನೆ ತುಂಬಾ ದೊಡ್ಡದಾಗಿತ್ತು, ಆದ್ರೆ ಸ್ವಲ್ಪ ಕತ್ತಲೆಯಾಗಿತ್ತು. ಮಾಲಿನಿ ನನ್ನನ್ನ ಒಂದು ರೂಮಿಗೆ ಕರ್ಕೊಂಡು ಹೋದರು. ಆ ರೂಮು ಚಿಕ್ಕದಾಗಿತ್ತು, ಆದ್ರೆ ಕ್ಲೀನ್ ಆಗಿತ್ತು. ಮಾಲಿನಿ ಹೇಳಿದಳು, ಇದು ನಿನಗೋಸ್ಕರ ಇರೋ ರೂಮು, ನಿನಗೆ ಇಷ್ಟ ಆಯ್ತಾ? ನಾನು ರೂಮನ್ನ ನೋಡಿದೆ. ಅದು ಓಕೆ ತರ ಇತ್ತು. ಹೌದು ಮೇಡಂ, ಇದು ಚೆನ್ನಾಗಿದೆ ಅಂದೆ. ಮಾಲಿನಿ ನನ್ನ ಹತ್ತಿರ ಬಂದು ನಿಂತುಕೊಂಡಳು. ಅವಳ ಸೀರೆಯ ವಾಸನೆ ನನ್ನ ಮೂಗಿಗೆ ಬಡಿಯಿತು. ಅವಳು ಹೇಳಿದಳು, ಇಲ್ಲಿ ಒಂದು ಕಂಡೀಷನ್ ಇದೆ ವಿನಯ್. ನಾನು ಕಲಿಬಿಲಿಗೊಂಡೆ. ಏನು ಕಂಡೀಷನ್ ಇರಬಹುದು ಅಂತ ಯೋಚಿಸಿದೆ. ಏನು ಕಂಡೀಷನ್ ಮೇಡಂ ಅಂತ ನಾನು ಕೇಳಿದೆ. ಮಾಲಿನಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಅವಳು ಒಂದು ನಗುವನ್ನು ಬೀರಿ ಹೇಳಿದಳು, ನೀನು ಈ ಮನೆಯಲ್ಲಿ ಒಬ್ಬನೇ ಇರಬೇಕು. ನಾನು ಸ್ವಲ್ಪ ಗೊಂದಲಗೊಂಡೆ. ಒಬ್ಬನೇ ಇರಬೇಕು ಅಂದ್ರೆ ಯಾಕೆ? ಇದು ಸ್ವಲ್ಪ ವಿಚಿತ್ರ ಅನಿಸಿತು. ನಾನು ಕೇಳಿದೆ, ಯಾಕೆ ಮೇಡಂ? ನನಗೇನಾದ್ರೂ ಫ್ರೆಂಡ್ಸ್ ಬಂದ್ರೆ ತೊಂದರೆನಾ? ಮಾಲಿನಿ ತಲೆ ಅಲ್ಲಾಡಿಸಿದರು. ಇಲ್ಲ ವಿನಯ್, ಅದು ವಿಷಯ ಅಲ್ಲ. ಈ ಮನೆಯಲ್ಲಿ ನಾನು ಹೇಳಿದಂಗೆ ಕೇಳಬೇಕು. ಅರ್ಥ ಆಯ್ತಾ? ಅವಳ ಧ್ವನಿಯಲ್ಲಿ ಏನೋ ಒಂದು ಕಟ್ಟುನಿಟ್ಟಿನ ಆದೇಶವಿತ್ತು. ನನಗೆ ಸ್ವಲ್ಪ ಭಯ ಆಯಿತು. ಆದರೂ ಒಪ್ಪಿಕೊಳ್ಳುವುದು ಅನಿವಾರ್ಯವಾಗಿತ್ತು. ನಾನು ಹೇಳಿದೆ, ಸರಿ ಮೇಡಂ.
ನಾನು ನಿಮ್ಮ ಕಂಡೀಷನ್ಗೆ ಒಪ್ಕೋತೀನಿ. ಮಾಲಿನಿ ನಕ್ಕರು. ತುಂಬಾ ಒಳ್ಳೆಯದು ವಿನಯ್, ನಂಗೆ ನೀನು ಇಷ್ಟ ಆದೆ. ಅವಳು ನನ್ನ ಹತ್ತಿರಕ್ಕೆ ಬಂದು ನನ್ನ ಕೈ ಮುಟ್ಟಿದಳು. ಅವಳ ಸ್ಪರ್ಶದಿಂದ ನನ್ನ ಮೈಯೆಲ್ಲ ಜುಮ್ ಜುಮ್ ಅನ್ನೋ ಥರ ಆಯ್ತು. ಅವಳು ಹೇಳಿದಳು, ಇವಾಗ ನೀನು ಫ್ರೆಶ್ ಆಗ್ಬೋದು, ಆಮೇಲೆ ಬಾ ಮಾತಾಡೋಣ. ನಾನು ತಲೆ ಅಲ್ಲಾಡಿಸಿ ರೂಮಿಗೆ ಹೋದೆ. ನಾನು ರೂಮಿಗೆ ಹೋಗಿ ಬ್ಯಾಗ್ ಇಟ್ಟೆ. ನನ್ನ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು ಓಡ್ತಾ ಇದ್ವು. ಈ ಓನರ್ ಯಾಕೆ ಹೀಗಿದ್ದಾರೆ? ಯಾಕೆ ಒಬ್ಬನೇ ಇರಬೇಕು ಅಂತಾರೆ? ಏನೋ ಒಂದು ವಿಚಿತ್ರ ಇದೆ ಇಲ್ಲಿ. ಆದ್ರೂ ನನಗೇನು ಮಾಡೋಕೆ ಸಾಧ್ಯವಿರಲಿಲ್ಲ. ನನಗೆ ಮನೆ ಬೇಕಿತ್ತು, ಅದಕ್ಕೆ ನಾನು ಸುಮ್ಮನಿದ್ದೆ. ಸ್ವಲ್ಪ ಹೊತ್ತಿನ ನಂತರ ನಾನು ಫ್ರೆಶ್ ಆಗಿ ಕೆಳಗೆ ಹೋದೆ. ಮಾಲಿನಿ ಹಾಲ್ನಲ್ಲಿ ಕೂತಿದ್ರು. ಅವರು ಟಿವಿ ನೋಡ್ತಾ ಇದ್ರು. ನಾನು ಅವರ ಹತ್ತಿರ ಹೋದೆ. ಅವರು ನನ್ನನ್ನ ನೋಡಿ ನಕ್ಕರು. ಬಾ ವಿನಯ್, ಕೂತ್ಕೋ ಅಂದ್ರು. ನಾನು ಅವರ ಪಕ್ಕದಲ್ಲಿ ಕೂತ್ಕೊಂಡೆ. ಮಾಲಿನಿ ನನ್ನ ಹತ್ತಿರ ಕೇಳಿದಳು, ಏನ್ ಮಾಡ್ತೀಯಾ ವಿನಯ್? ಎಲ್ಲಿ ಕೆಲಸ ಸಿಕ್ಕಿದೆ ನಿನಗೆ? ನಾನು ನನ್ನ ಬಗ್ಗೆ ಎಲ್ಲ ಹೇಳಿದೆ. ನಾನು ಕೆಲಸ ಹುಡುಕಿಕೊಂಡು ಬಂದಿದ್ದೀನಿ ಅಂತ, ನನಗೆ ಈ ಕೆಲಸ ಸಿಕ್ಕಿದೆ ಅಂತ, ನನಗೆ ಇರೋಕೆ ಜಾಗ ಇರಲಿಲ್ಲ ಅಂತ. ಮಾಲಿನಿ ಎಲ್ಲ ಕೇಳಿದಳು. ಅವಳು ನನ್ನನ್ನ ನೋಡಿ ಅನುಕಂಪದಿಂದ ನಕ್ಕಳು. ಮಾಲಿನಿ ಹೇಳಿದಳು, ನೀನು ತುಂಬಾ ಕಷ್ಟಪಟ್ಟಿದ್ದೀಯ ವಿನಯ್. ನಿನಗೆ ಸಹಾಯ ಮಾಡೋಕೆ ನನಗೆ ತುಂಬಾ ಇಷ್ಟ ಇದೆ. ನಾನು thank you madam ಅಂದೆ. ಮಾಲಿನಿ ನನ್ನ ಹತ್ತಿರಕ್ಕೆ ಬಂದು ನನ್ನ ಕೈ ಹಿಡಿದುಕೊಂಡಳು. ಅವಳ ಕಣ್ಣುಗಳಲ್ಲಿ ಏನೋ ಬೇರೆ ತರಹದ ಕಾಂತಿ ಇತ್ತು. ವಿನಯ್, ನಿನಗೆ ಇಲ್ಲಿ ಏನು ಬೇಕಾದ್ರೂ ಕೇಳಬಹುದು. ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂದಳು. ನನಗೆ ಸ್ವಲ್ಪ ವಿಚಿತ್ರ ಅನಿಸಿತು. ಇವರು ಯಾಕೆ ಹೀಗೆ ಮಾತಾಡ್ತಿದ್ದಾರೆ? ಇವರ ಮನಸ್ಸಿನಲ್ಲಿ ಏನಿದೆ? ನನಗೆ ಏನೂ ಅರ್ಥ ಆಗ್ತಿರಲಿಲ್ಲ. ನಾನು ಸುಮ್ಮನಿದ್ದೆ. ಮಾಲಿನಿ ಹೇಳಿದಳು, ನಿನಗೆ ನಂಗೆ ಏನಾದ್ರೂ ಕೊಡಬೇಕು ವಿನಯ್. ನಾನು ಗಲಿಬಿಲಿಗೊಂಡೆ. ಏನು ಕೊಡಬೇಕು? ದುಡ್ಡು ಕೊಡಬೇಕಾ? ಇಲ್ಲ ಬೇರೆ ಏನಾದ್ರೂ? ನನ್ನ ತಲೆ ತಿರುಗುತ್ತಿತ್ತು. Salt art. ನಾನು ಕೇಳಿದೆ, ಏನು ಕೊಡಬೇಕು ಮೇಡಂ? ಮಾಲಿನಿ ನನ್ನ ಹತ್ತಿರಕ್ಕೆ ಬಂದು ನನ್ನ ಕಿವಿಯಲ್ಲಿ ಪಿಸುಗುಟ್ಟಿದಳು. ಅವಳು ಏನು ಹೇಳಿದ್ಲು ಅಂದ್ರೆ ನನ್ನ ಮೈ ಜುಮ್ ಜುಮ್ ಆಯಿತು. ಅವಳು ಕೇಳಿದ್ದು ಕೇಳಿ ನಾನು ಶಾಕ್ ಆದೆ. ನಾನು ಏನು ಮಾಡಬೇಕು ಅಂತ ಗೊತ್ತಾಗದೆ ತಬ್ಬಿಬ್ಬಾದೆ. ಅವಳು ಹೇಳಿದಳು, ನನಗೆ ನಿನ್ನ ಟೈಮ್ ಬೇಕು ವಿನಯ್. ನೀನು ಪ್ರತಿ ರಾತ್ರಿ ನನ್ನ ಜೊತೆ ಕಳೆಯಬೇಕು. ನಾನು ಅವಳನ್ನ ದಿಟ್ಟಿಸಿ ನೋಡಿದೆ. ನನಗೆ ನಂಬೋಕೆ ಸಾಧ್ಯವಾಗಲಿಲ್ಲ. ಅವಳು ಏನು ಹೇಳ್ತಿದ್ದಾಳೆ? ಇದು ನಿಜಾನಾ? ಅಥವಾ ನಾನು ಕನಸು ಕಾಣ್ತಿದ್ದೀನಾ? ನನಗೆ ತಲೆ ಸುತ್ತು ಬಂದಂಗೆ ಆಯ್ತು. ಅಯ್ಯೋ, ಮದಕೊತ್ತಾಯ್ತಾ? ಮಾಲಿನಿ ನನ್ನ ರಿಯಾಕ್ಷನ್ ನೋಡಿ ನಕ್ಕಳು. ಅವಳು ನನ್ನ ಹತ್ತಿರಕ್ಕೆ ಬಂದು ನನ್ನ ಗಲ್ಲಕ್ಕೆ ಕೈ ಹಚ್ಚಿದಳು. ಏನಾಯ್ತು ವಿನಯ್? ಶಾಕ್ ಆಯ್ತಾ? ನಿನಗೆ ನಂಗೆ ಬೇಡ ಅಂದ್ರೆ ಪರವಾಗಿಲ್ಲ.
ನೀನು ಇಲ್ಲಿಂದ ಹೋಗಬಹುದು ಅಂದಳು. ನನಗೆ ಹೋಗೋಕೆ ಇಷ್ಟ ಇರಲಿಲ್ಲ. ನನಗೆ ಮನೆ ಬೇಕಿತ್ತು ಮತ್ತು ಮಾಲಿನಿ ಕೂಡ ಇಷ್ಟ ಆಗಿದ್ಲು. ಆದ್ರೆ ಅವಳು ಕೇಳಿದ್ದು ಸ್ವಲ್ಪ ಜಾಸ್ತಿ ಅನಿಸಿತು. ಆದ್ರೆ ನನಗೆ ಬೇರೆ ದಾರಿ ಇರಲಿಲ್ಲ. ನಾನು ತಲೆ ಅಲ್ಲಾಡಿಸಿದೆ. ಸರಿ ಮೇಡಮ್, ನಾನು ನಿಮ್ಮ ಕಂಡೀಷನ್ ಒಪ್ಕೋತೀನಿ ಅಂದೆ. ಮಾಲಿನಿ ಖುಷಿಯಿಂದ ನಕ್ಕಳು. ಅವಳು ನನ್ನನ್ನ ತಬ್ಬಿಕೊಂಡಳು. ಆಮೇಲೆ ಏನ್ ನಡೆಯಿತು ಅದು ಒಂದು ರಹಸ್ಯ. ಆ ದಿನ ರಾತ್ರಿ ನಾನು ಮಾಲಿನಿ ರೂಮಿಗೆ ಹೋದೆ. ನನ್ನ ಎದೆ ಬಡಿತ ಜೋರಾಗಿತ್ತು. ನಾನು ಹೆದರುತ್ತಿದ್ದೆ ಮತ್ತು ಎಕ್ಸೈಟ್ ಕೂಡ ಆಗ್ತಿದ್ದೆ. ನಾನು ಬಾಗಿಲು ತಟ್ಟಿದೆ. ಮಾಲಿನಿ ಬಾಗಿಲು ತೆರೆದಳು. ಅವಳು ಸೀರೆ ಉಟ್ಟಿದ್ದಳು ಮತ್ತು ಮಸ್ತ್ ಆಗಿ ಕಾಣುತ್ತಿದ್ದಳು. ಅವಳು ನನ್ನನ್ನ ಒಳಗೆ ಕರೆದಳು. ನಾನು ಒಳಗೆ ಹೋದೆ. ರೂಮು ತುಂಬಾ ಲೈಟ್ ಆಗಿತ್ತು ಮತ್ತು ಏನೋ ಒಂದು ಸುವಾಸನೆ ಬರ್ತಿತ್ತು. ಮಾಲಿನಿ ನನ್ನ ಹತ್ತಿರ ಬಂದು ನಿಂತುಕೊಂಡಳು. ಅವಳು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ರೆಡಿ ಇದೆಯಾ ವಿನಯ್ ಅಂತ ಕೇಳಿದಳು. ನಾನು ತಲೆ ಅಲ್ಲಾಡಿಸಿದೆ. ಅವಳು ನನ್ನ ಕೈ ಹಿಡಿದುಕೊಂಡು ಮಂಚದ ಕಡೆಗೆ ಕರ್ಕೊಂಡು ಹೋದಳು. ಆಮೇಲೆ ಏನಾಯ್ತು ಅಂತ ನಾನು ಹೇಳೋಕೆ ಸಾಧ್ಯವಿಲ್ಲ, ಅದು ತುಂಬಾ ಖಾಸಗಿಯಾದ ವಿಷಯ. ಆದ್ರೆ ನಾನು ಹೇಳಬಲ್ಲೆ, ಆ ರಾತ್ರಿ ನನ್ನ ಜೀವನ ಬದಲಾಯಿತು. ನಾನು ಮಾಲಿನಿ ಜೊತೆ ಒಂದಾದೆ ಮತ್ತು ಅವಳು ನನ್ನ ಎಲ್ಲ ಆಸೆಗಳನ್ನು ಪೂರೈಸಿದಳು. ಆ ದಿನಾನಂತರ ನಾನು ಮತ್ತು ಮಾಲಿನಿ ಪ್ರತಿ ರಾತ್ರಿ ಒಂದಾಗುತ್ತಿದ್ದೆವು. ನಮ್ಮ ನಡುವೆ ಒಂದು ವಿಚಿತ್ರವಾದ ಸಂಬಂಧ ಬೆಳೆಯಿತು. ಅವಳು ನನ್ನ ಓನರ್ ಆಗಿದ್ಲು, ಆದರೆ ಅವಳು ನನ್ನ ಪ್ರೇಮಿನಿಯೂ ಆಗಿದಳು. ನಾನು ಅವಳನ್ನ ಪ್ರೀತಿಸುತ್ತಿದ್ದೆ ಮತ್ತು ನನಗೆ ಗೊತ್ತು ಅವಳು ಕೂಡ ನನ್ನನ್ನ ಪ್ರೀತಿಸುತ್ತಿದ್ದಳು ಅಂತ. ಆದ್ರೆ ನಮ್ಮ ಪ್ರೀತಿ ಒಂದು ರಹಸ್ಯವಾಗಿತ್ತು. ಯಾರಾದ್ರೂ ಗೊತ್ತಾದ್ರೆ ಏನಾಗುತ್ತೋ ಅಂತ ಭಯವಿತ್ತು. ಅದಕ್ಕೆ ನಾವು ಹುಷಾರಾಗಿ ಇರಬೇಕಿತ್ತು. ಒಂದು ದಿನ ನನ್ನ ಫ್ರೆಂಡ್ ನನ್ನ ಮನೆಗೆ ಬಂದ. ಅವನಿಗೆ ನಾನು ಇಲ್ಲಿ ಬಾಡಿಗೆಗೆ ಇದ್ದೀನಿ ಅಂತ ಗೊತ್ತಿರಲಿಲ್ಲ. ಅವನು ನನ್ನನ್ನ ಹುಡುಕಿಕೊಂಡು ಬಂದ. ನಾನು ಅವನನ್ನ ನೋಡಿದೆ ಮತ್ತು ಶಾಕ್ ಆದೆ. ಅವನು ಮಾಲಿನಿ ಜೊತೆ ಮಾತಾಡ್ತಿದ್ದ. ಅವರಿಬ್ಬರೂ ಏನೋ ನಗುತ್ತಿದ್ದರು. ನನಗೆ ಏನಾಗ್ತಿದೆ ಅಂತ ಅರ್ಥ ಆಗ್ಲಿಲ್ಲ. ಆಗ ಏನಾಯ್ತು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡಿ. ಇಲ್ಲಿಗೆ ಸಾಲ್ಟ್ ಆರ್ಟ್. ಮುಂದೆ ಏನಾಗುತ್ತೆ ಅಂತ ನೋಡೋಕೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯಲ್ಲಿ ವಿನಯ್ ಮತ್ತು ಮಾಲಿನಿ ನಡುವಿನ ವಿಚಿತ್ರ ಸಂಬಂಧ ಎಲ್ಲಿಗೆ ತಲುಪಿತು ಅಂತ ನೋಡಿದ್ರಿ. ಪ್ರೀತಿ ಯಾವಾಗ ಎಲ್ಲಿ ಹುಟ್ಟುತ್ತೋ ಹೇಳೋಕೆ ಸಾಧ್ಯವಿಲ್ಲ. ಕತೆ ನಿಮ್ಗೆ ಇಷ್ಟ ಆಯ್ತಾ? ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.